ನಮ್ಮ ಬದುಕು ನಮ್ಮದು, ಅದರ ನೆಮ್ಮದಿಯ ಕೀ ಇನ್ಯಾರ ಕೈಲೋ ಯಾಕೆ ಹಾಕ್ಬಿಟ್ಟು ತಿರುಗಿಸ್ಕೊಳ್ತಾ ಇದ್ದೀರಾ? ಬೇರೆಯವರ ನಡೆನುಡಿಯ ಮೇಲೆ ನಮ್ಮ ನೆಮ್ಮದಿ ನಿಂತಿದೆ ಎಂದಾದರೆ ಅದು ನಮ್ಮ ವೀಕ್ನೆಸ್. ನಿಮಗೆ ಬೇರೆಯವರ ಮಾತು ನಡೆಯಿಂದ ಆಗಾಗ ಬೇಸರವಾಗ್ತಾ ಇದೆಯಾ? ಅದು ನಿಮ್ಮ ನೆಮ್ಮದಿಯನ್ನು ಕಿತ್ಕೊಳ್ತಾ ಇದೆಯಾ? ಅದಕ್ಕೆ ಕಾರಣ ಆಗೋರು ಯಾರಾದರೂ ಆಗಿರ್ಬೋದು. ಅದು ನಿಮ್ಮ ಸಂಗಾತಿಯೇ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು. ಅವರಿಗೆ ನಿಮ್ಮ ಬಗ್ಗೆ ಆಡ್ಕೊಳ್ಳೋದಕ್ಕೆ ನೀವು ಅವಕಾಶನೇ ಕೊಡಬೇಡಿ. ನಮಸ್ತೆ. ಮಹಾಬಲ ಸೀತಾಳಭಾವಿ. ಈ ತಪ್ಪು ನೀವು ಮಾಡಬೇಡಿ. ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಸೊ ಇವರ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ನಿಮ್ಮ ವೀಕ್ನೆಸ್ ಬಗ್ಗೆ ನೀವೇ ಆಡಿಕೊಂಡು ನಗೋದು ಅಭ್ಯಾಸ ಮಾಡಿಕೊಳ್ಳಿ, ಆಗ ಬೇರೆಯವರಿಗೆ ಅವಕಾಶನೇ ಇರೋದಿಲ್ಲ. ಚೆನ್ನಾಗಿದೆ ಚಾಪ್ಟರು. ಆ್ಯಂಡ್ ನಂಗೆ ತುಂಬ ಇಷ್ಟ ಈ ಚಾಪ್ಟರು. ಯಾಕಂದರೆ ನೀವು ನನಗೆ ಯಾರ್ಯಾರು ನನ್ನ ಹತ್ತಿರದಲ್ಲಿ ಇದ್ದೀರಾ, ನನ್ನನ್ನು ಹತ್ತಿರದಿಂದ ನೋಡಿದ್ದೀರಾ, ನೀವು ಕಮೆಂಟ್ ಮಾಡಿ. ನಾನು ನನ್ನ ಬಗ್ಗೆನೇ ಕಾಮಿಡಿ ಮಾಡ್ಕೊಂಡು ಆ್ಯಕ್ಚುಲಿ ತುಂಬ ನಗ್ತಾ ಇರ್ತೀನಿ. ನಾನು ಯಾವುದಾದ್ರೂ ಕಾಮಿಡಿ ಮಾಡಬೇಕಾ, ನಂದೇ ಹೇಳ್ಕೊತೀನಿ. ನಾನು ಏನಾದರೂ ತಪ್ಪು ಮಾಡಿದ್ದೀನ, ನನ್ನ ತಪ್ಪೇ ಹೇಳ್ಕೊಳ್ತೀನಿ. ನನ್ನ ತಪ್ಪು ಹೇಳ್ಕೊಂಡು ನನಗಾಗಿದ್ದ ಅರಿವು, ನನಗಾಗಿದ್ದ ನಗು ಹೇಳ್ಕೊಂಡು ನಗ್ತಾ ಇರ್ತೀನಿ. ಎಷ್ಟು ಜನ ಅಬ್ಸರ್ವ್ ಮಾಡಿದ್ದೀರಾ ಕಮೆಂಟ್ ಮಾಡಿ, because ನಿಜಾನೋ ಅಲ್ವೋ ಅಂತ ನನಗೂ ಗೊತ್ತಾಗುತ್ತೆ ಅಲ್ವಾ. ಓಕೆ, ಸೊ ನಮ್ಮ ಬೇಸರಕ್ಕೆ ಸಾಮಾನ್ಯವಾಗಿ ಕಾರಣಗಳು ಬೇರೆಯವರ ನಡೆಯಲ್ಲಿರುತ್ತೆ. ನಮ್ಮಿಂದಾಗಿಯೇ ನಮಗೆ ಬೇಸರ ಆಗೋದು ಬಹಳ ಕಡಿಮೆ. ನಮ್ಮಿಂದ ನಮಗೆ ಬೇಜಾರಾಗಲ್ಲ. ಬೇರೆಯವರು ಏನೋ ಹೇಳಿದ್ರು ಮತ್ತು ಬೇರೆಯವರು ನಮಗೆ ಸಂಬಂಧಿಸದಂತೆ ಏನೋ ಮಾಡ್ತಾ ಇದ್ದಾರೆ, ಸಂಬಂಧಿಸಿದಂತೆ ಏನೋ ಮಾಡ್ತಿದ್ದಾರೆ, ನಮಗೆ ಹೆಚ್ಚಿನ ಸಲ ಅದು ನೋವಾಗ್ತಾ ಇರುತ್ತೆ ಅವ್ರು ಈ ರೀತಿ ಎಲ್ಲ ಬಿಹೇವ್ ಮಾಡ್ತಾ ಇರೋದು. ಹಾಗಿದ್ರೆ ನಿಮ್ಮ ಬೇಸರ ಅಥವಾ ಸಂತೋಷದ ಕೀ ಬೇರೆಯವ್ರ ಹತ್ರ ಇದೆಯಾ? ಸೊ ಬ್ಯಾಡ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಬದುಕು ನಮ್ಮದು, ಅದರ ನೆಮ್ಮದಿಯ ಕೀ ಇನ್ಯಾರ ಕೈಲೋ ಯಾಕೆ ಹಾಕ್ಬಿಟ್ಟು ತಿರುಗಿಸ್ಕೊಳ್ತಾ ಇದ್ದೀರಾ? ಬೇರೆಯವರ ನಡೆನುಡಿಯ ಮೇಲೆ ನಮ್ಮ ನೆಮ್ಮದಿ ನಿಂತಿದೆ ಎಂದಾದರೆ ಅದು ನಮ್ಮ ವೀಕ್ನೆಸ್, ದೌರ್ಬಲ್ಯ. ಈ ದೌರ್ಬಲ್ಯವನ್ನು ಮೀರೋದು ಹೇಗೆ? ಇವರ ಒಬ್ಬರು ಸಂಬಂಧಿಕರ ಬಗ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಆಥರಿನ ಸಂಬಂಧಿಕರು. ಇವ್ರ ಸಂಬಂಧಿಕರು ಒಬ್ರಿದ್ರಂತೆ, ದಂಪತಿಗಳು. ಅವ್ರು ಯಾವಾಗಲೂ ಖುಷಿಯಾಗಿರ್ತಿದ್ರಂತೆ, ನಗ್ತಾ ಇರ್ತಿದ್ರಂತೆ. ಹಾಗಂತ ಅವ್ರ ಜೀವನದಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ಅಲ್ಲ, ಅವ್ರಿಗೂ ತುಂಬ ಸಮಸ್ಯೆಗಳಿತ್ತಂತೆ. ಅವ್ರೇನು ಅಷ್ಟು ಶ್ರೀಮಂತರು ಏನಲ್ಲ. ನಾನು ಅವ್ರನ್ನ ಹತ್ರದಿಂದ ನೋಡಿರೋದ್ರಿಂದ ಅವ್ರು ಎಷ್ಟು ಕಷ್ಟದಲ್ಲಿದ್ದರು ಅನ್ನೋದು ಗೊತ್ತು, ಅವ್ರು ಏನೇನು ಎದುರಿಸ್ತಾ ಇದ್ರು ಸಮಸ್ಯೆಗಳನ್ನು ಅನ್ನೋದು ನನಗೆ ಕಾಣಿಸಿದೆ. ಆದರೂ ಕೂಡ ಅವರು ಖುಷಿಯಾಗಿರ್ತಾ ಇದ್ರು. ಇದಕ್ಕೆ ಏನೋ ಸೀಕ್ರೆಟ್ ಇದೆ ಅಂತ ಅಂದ್ಕೊಂಡೆ, ಆದರೆ ಯಾವ ಸೀಕ್ರೆಟು ಅಲ್ಲ. ಅವ್ರಿಗಿದ್ದಂಥ ಒಂದು ಸಾಮಾನ್ಯವಾಗಿರೋ ವಿಚಾರ ಏನಂದರೆ, ಅವರ ವೀಕ್ನೆಸ್ಗಳ ಬಗ್ಗೆ ಅವರಿಗೆ ಸಂಪೂರ್ಣ ಅರಿವಿತ್ತು.
ಅವರ ದೌರ್ಬಲ್ಯಗಳ ಬಗ್ಗೆ ಅವ್ರಿಗೆ ಗೊತ್ತಿತ್ತು, ಅವ್ರು ಮಾಡಿರೋ ತಪ್ಪುಗಳು, ನಾನೇ ಈ ತಪ್ಪನ್ನ ಮಾಡಿದ್ದೀನಿ ಅನ್ನೋ ಸಂಪೂರ್ಣ ಅರಿವು ಅವ್ರಿಗಿತ್ತು. ಅವರ ವೀಕ್ನೆಸ್ಗಳನ್ನು, ಕುಂದುಕೊರತೆಗಳನ್ನು ಗುಟ್ಟಾಗಿಡೋದಕ್ಕೆ, ಹೊರಗಡೆ ಎಲ್ಲ ಬಿಲ್ಡಪ್ ಕೊಡೋದಕ್ಕೆ ಹೆಂಗೆಂಗೋ ಓಡಾಡಿ ಒಳಗಡೆ ಇರೋವಂತಹ ನಮ್ಮ ವೀಕ್ನೆಸ್ಗಳನ್ನು ಅಲ್ಲೇ ಇಡೋದಕ್ಕೆ ಅವರು ಪ್ರಯತ್ನ ಮಾಡದೆ ಅವರೇ ಅವರ ವೀಕ್ನೆಸ್ನ ಹೇಳ್ಕೊಂಡು ಅವರೇ ಆಡ್ಕೊಂಡು ನಕ್ಬಿಡ್ತಾ ಇದ್ರಂತೆ. ಹಾಗಾಗಿ ಅವ್ರಿಗೆ ಬೇರೆಯವ್ರು ಏನೇ ಮಾತಾಡಿದ್ರು, ಬೇರೆಯವ್ರು ಇವ್ರನ್ನ ಎಷ್ಟೇ ಆಡ್ಕೊಂಡ್ರು, ಏ ಅದು ನನಗೆ ಗೊತ್ತು ಬಿಡು ಅಂದ್ಕೊಂಡು ಆರಾಮಾಗಿರ್ತಾ ಇದ್ರಂತೆ. ಸೊ ಕಷ್ಟ ಬಂದಾಗ ಯಾರೇ ಆಗಿರ್ಬೋದು, ಲೈಕ್ ನಾವು ನಮ್ಮನ್ನು ಆಡ್ಕೊಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋದ್ರ ಬದಲು ನಮ್ಮ ಸ್ಥಿತಿನ ನೋಡಿಕೊಂಡು ನಾವೇ ನಕ್ಕೊಂಡಿದ್ಬಿಟ್ರೆ ಬೇರೆ ಯಾರೂ ನಮಗೆ ನಗಲ್ಲ. ಅವ್ರು ನಕ್ಕಿದ್ರು ನಮಗೆ ನೋವಾಗಲ್ಲ, because ನಮಗೆ ಗೊತ್ತು ನಾವು ಅದೇ ಅಂತ. ನಮ್ಮ ವೀಕ್ನೆಸ್ನ ನಾವು ಯಾರು ಅವರ ವೀಕ್ನೆಸ್ಗಳನ್ನು ಸಂಪೂರ್ಣವಾಗಿ ಅರಿತಿರ್ತಾರೆ ಅವರು ಮಾತ್ರನೇ ಈ ರೀತಿ ನಮ್ಮ ವೀಕ್ನೆಸ್ನ ಯಾರು ತೋರಿಸಿದಾಗ ಎಕ್ಸೆಪ್ಟ್ ಮಾಡೋಕ್ಕೆ ಸಾಧ್ಯ, ಅಥವಾ ನಗೋದಕ್ಕೆ ಸಾಧ್ಯ, ಅಥವಾ ಬೇಜಾರೇ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬೋದು. ಒಂದು ರೀತಿ ಇದು ಎಲ್ರಿಗೂ ಕೂಡ ಇದು ಅವಶ್ಯಕತೆ ಇದೆ. ಅಂದರೆ ಒಂಥರ ಹಿತವಾದ don't care ಮನಸ್ಥಿತಿ ಬೆಳೆಸ್ಕೊಂಡು ನೆಮ್ಮದಿಯ ಬದುಕು ನಡೆಸಬೇಕಾಗೋದು ಏನು ಒಂದು ರೀತಿ ಮಾದರಿಯಾದ ಜೀವನ ಇದು. ಅವರು ಈ ರೀತಿ ಬದುಕಿ ನಮಗೆ ಮಾದರಿಯಾಗಿದ್ದಾರೆ ಅನ್ನೋದನ್ನು ಹೇಳ್ತಿದ್ದಾರೆ. ನಿಮಗೆ ಬೇರೆಯವರ ಮಾತು ನಡೆಯಿಂದ ಆಗಾಗ ಬೇಸರವಾಗ್ತಾ ಇದೆಯಾ? ಅದು ನಿಮ್ಮ ನೆಮ್ಮದಿಯನ್ನ ಕಿತ್ಕೊಳ್ತಾ ಇದೆಯಾ? ಅದಕ್ಕೆ ಕಾರಣ ಆಗೋರು ಯಾರಾದರೂ ಆಗಿರ್ಬೋದು. ಅದು ನಿಮ್ಮ ಸಂಗಾತಿಯೇ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು. ಅವರಿಗೆ ನಿಮ್ಮ ಬಗ್ಗೆ ಆಡ್ಕೊಳ್ಳೋದಕ್ಕೆ ನೀವು ಅವಕಾಶನೇ ಕೊಡಬೇಡಿ. ನಿಮ್ಮ ದೌರ್ಬಲ್ಯಗಳನ್ನು ಆಗಾಗ ಅವ್ರು ಹೇಳ್ಕೊಂಡು ನಗೋದ್ರ ಬದಲು ನೀವೇ ಹೇಳ್ಕೊಂಡು ನಗೋದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಬಿಡಿ. ನಾಲ್ಕು ಜನ ಸೇರಿದಾಗ ನಿಮ್ಮಿಂದ ಯಾವುದೋ ಹಳೆಯ ಎಡವಟ್ಟಿನಿಂದ ಉಂಟಾದ ಕೆಟ್ಟ ಅನುಭವದ ಬಗ್ಗೆ ಹೇಳ್ಕೊಂಡು ಆ ಕೆಟ್ಟ ಅನುಭವನ ಜೋಕ್ ಮಾಡಿಬಿಡಿ. ಇದರಿಂದ ನಿಮ್ಮ ಬಗ್ಗೆ ನಿಮಗಿರುವ ಅಹಂ ಹೋಗುತ್ತೆ, ಈಗೋ ಹೋಗುತ್ತೆ, ನಿಮ್ಮ ಬಗ್ಗೆ ನಿಮಗಿರುವ ಗಿಲ್ಟ್ ಹೋಗುತ್ತೆ, ನಿಮ್ಮ ಬಗ್ಗೆ ನಿಮಗಿರುವ ಏನು ಮುಜುಗರ ಹೋಗುತ್ತೆ. ನೀವು ಒಳಗಿಂದ ಆರಾಮಾಗಿರ್ತೀರ, ಒಳಗಿಂದ ಇನ್ನರ್ ಪೀಸ್ ಆರಾಮಾಗಿರ್ತೀರ. ಕ್ರಮೇಣ ನಿಮ್ಮ ಬಗ್ಗೆ ನೀವೇ ಆಡಿಕೊಂಡು ನಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆ್ಯಂಡ್ ಬೇರೆಯವರು ನಿಮ್ಮೆದುರಿಗೆ ಅಥವಾ ನಿಮ್ಮ ಹಿಂದೆ ಏನಾದರೂ ಆಡ್ಕೊಳ್ತಾ ಇದ್ದರೆ ಆಗ ನಿಮ್ಗೆ ಅದು ನೋವಾಗೋದಿಲ್ಲ. ಇದರಿಂದ ನೀವು ಯಾವ ರೀತಿಯಲ್ಲೂ ಕೂಡ ಸಣ್ಣವರಂತೂ ಆಗಲ್ಲ. ಅಯ್ಯೋ ನನ್ನ ಬಗ್ಗೆ ಇವರು ತಪ್ಪು ತಿಳ್ಕೊಂಬಿಟ್ರೇನೋ, ನಾನು ಇವ್ರ ಎದುರುಗಡೆ ಚೀಪ್ ಆಗಿಬಿಟ್ನೇನೋ, ಖಂಡಿತ ಆಗಲ್ಲ. ಬದಲಿಗೆ ನಿಮಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ನೆಮ್ಮದಿ ನಿಮಗೆ ಗ್ಯಾರಂಟಿ ಸಿಕ್ಕಿರುತ್ತೆ ಅಂತ ಹೇಳ್ತಿದ್ದಾರೆ. ನನಗೆ ನಿಜವಾಗ್ಲೂ ಇದೆಲ್ಲ ಬುಕ್ಕನ್ನು ದಯವಿಟ್ಟು ಹೇಳ್ತೀನಿ, ಈ ಬುಕ್ಕನ್ನು ದಯವಿಟ್ಟು ಪ್ರತಿಯೊಬ್ಬರು ಮನೆಗೆ ತೊಗೊಂಡು ಬನ್ನಿ, ಆಯಿತಾ? ಡೈಲಿ ಬೆಳಗ್ಗೆ ಅಟ್ಲೀಸ್ಟ್ ಓಪನ್ ಮಾಡಿ, ಯಾವುದೋ ಒಂದು ಚಾಪ್ಟರ್ ಕಾಣುತ್ತೆ, ಅದ್ರ ಪ್ರಕಾರ ದಿನ ಇದ್ಬಿಡಿ ಹೋಗಲಿ, ನಿಜವಾಗ್ಲೂ ಹೆಲ್ಪ್ ಮಾಡುತ್ತೆ. ತುಂಬ ಜನ ಲೇಡೀಸ್ ಹೇಳ್ತಾರೆ, ನನ್ನ ಹಸ್ಬೆಂಡು ನಿನಗೇನೂ ಗೊತ್ತಾಗಲ್ಲ, ನೀನು ದಡ್ಡಿ, ನೀನು ವ್ಯವಹಾರ ಮಾಡೋಕ್ಕೆ ಬರಲ್ಲ, ನೀನು ಹಂಗೆ ಮಾಡಿ ಮಾಡಿ ಹಾಳು ಮಾಡಿಬಿಟ್ಟಿದ್ಯಾ, ಹಿಂಗಂತಲೇ ಇರ್ತಾರೆ ಮೇಡಮ್ ಅಂದರೆ, ನೀವೇ ಹೇಳ್ಬಿಡಿ ರೀ ನಾನು ದಡ್ಡಿ ರೀ, ನಂಗೆ ವ್ಯವಹಾರ ಮಾಡೋಕ್ಕೆ ಬರಲ್ಲ, ನನಗೆ ಈ ಮ್ಯಾಥ್ಸಲ್ಲಿ ನಾನು ತುಂಬ ವೀಕು ಅಂತ ಹೇಳ್ಕೊಂಡು ನಕ್ಬಿಡಿ. ಟ್ಯೂಷನ್ಗೋ ನಾನು ಅವಾಗ ಹೇಳಿದ್ರು ನಮ್ಮ ಮಿಸ್ಸು ಕಲ್ತ್ಕೋ ಅಂತ, ಕಲ್ತ್ಕೊಳ್ಳಿಲ್ಲ. ಟ್ಯೂಷನ್ಗೆ ಹೋಗೋಕೆ ಹೇಳಿದ್ರು, ನಾನು ಹೋಗಲಿಲ್ಲ, ನೋಡಿ ಇವಾಗ ನಂಗೆ ಲೆಕ್ಕನೇ ಹಾಕಕ್ಕೆ ಬರಲ್ಲ ಅಂತ ನಕ್ಬಿಡಿ ನೀವು. ಏ ನಿನಗೆ ಬರೀ ನೆನಪಿನ ಶಕ್ತಿನೇ ಇಲ್ಲ, ನೀನು ಬರೀ ಎಲ್ಲ ಮರ್ತೋಗ್ತೀಯಾ ಅಂತ ಏನಾದರೂ ನಿಮ್ಗೆ ಯಾರಾದರೂ ಬೈತಾ ಇದ್ದಾರಾ? ನಿಮ್ಗೆ ಅದ್ರ ಬಗ್ಗೆ ನನಗೆ ನೆನಪಿನ ಶಕ್ತಿ ಇಲ್ಲ ಅಂತಾರೆ, ನಂಗೆ ನೆನಪಿನ ಶಕ್ತಿ ಇಲ್ಲ ಅಂತಾರೆ ಅಂತ ನಿಮ್ಮ ಬಗ್ಗೆ ನೀವೇ ಬೇಜಾರಾಗಿದ್ದೀರಾ? ನೀವೇ ಹೇಳ್ಕೊಂಬಿಡಿ, ದೇವ್ರು ಕೊಟ್ಟಿರೋ ವರ ನನಗೆ ನೆನಪು ಏನು ಎಷ್ಟೊಂದು ನಾನು ಮರ್ತೇ ಹೋಗ್ಬಿಡ್ತೀನಿ, ಆಮೇಲೆ ನಾನು ಎಷ್ಟು ಬೇಗ ಮರಿತೀನಿ ಅಂದರೆ ಇವಾಗ ಗೊತ್ತಾಗಿದ್ದು ಆಮೇಲೆ ಗೊತ್ತಾಗಲ್ಲ ಅಂತ ಅಂದ್ಕೊಂಡು ಮರ್ತೋಗ್ತೀನಿ ಅಂದ್ಕೊಂಡು ನೀವೇ ನಕ್ಬಿಡಿ. ಸೊ ಸೀರಿಯಸ್ಲಿ ಇದು ನಾನು ಸ್ಪೋರ್ಟ್ಸ್ ಆಡೋ ಟೈಮಲ್ಲಿ ಔಟ್ ಆಫ್ ಸ್ಟೇಷನ್ಸ್ಗಳಿಗೆ ಹೋದಾಗ, ಔಟ್ ಆಫ್ ಸ್ಟೇಟ್ಗೆ ಹೋದಾಗ ನನ್ನ ಹೈಟ್ ಕಡಿಮೆ. ಓಕೆ, ಸಿ ನನ್ನ ವೀಕ್ನೆಸ್ ಈಗ ನನ್ನ ಫಿಸಿಕಲ್ ಬಾಡಿಯಲ್ಲಿ ನನ್ನ ಹೈಟ್ ಕಡಿಮೆ ಇದೆ. ಇದು ಬೇರೆಯವರು ನನಗೆ ರೇಗಿಸಿದಾಗ, ಆಡ್ಕೊಂಡಾಗ ನನಗೇನಾಗುತ್ತೆ, ನೋವಾಗ್ತಾ ಇತ್ತು. ಏ ಅವಳು ಕುಳ್ಳಗಿದ್ದಾಳೆ, ಅವಳನ್ನ ಅದಕ್ಕೆ ಬಿಡಬೇಡ, ಏ ಅವಳ ಕೈಲಿ ಆಗಲ್ಲ, ಅವಳಿಗೆ ಜಂಪ್ ಮಾಡೋಕ್ಕಾಗಲ್ಲ, ಅಥವಾ ಅವಳು ಹೈಟ್ ಕಡಿಮೆ ಇದ್ದಾಳೆ, ಈ ಥರ ಎಲ್ಲ ನನ್ನನ್ನು ರೇಗಿಸ್ಬೇಕಾದ್ರೆ ನಂಗೆ ಪೇನ್ ಆಗ್ತಾಯಿತ್ತು, ನೋವಾಗ್ತಾಯಿತ್ತು, ಮುಜುಗರ ಆಗ್ತಾಯಿತ್ತು. ಓಕೆ, ಬಟ್ ನಾನು ಅದನ್ನು ಯಾವಾಗ ಹೌದು ನನ್ನ ಹೈಟ್ ಕಡಿಮೆ ಇದೆ, ಹೌದು ನಾನು ಕುಳ್ಳಗೆ ಇದ್ದೀನಿ, ಅದನ್ನೇ ತಾನೇ ಅವ್ರು ಹೇಳ್ತಾ ಇರೋದು. ನಮ್ಮ ವೀಕ್ನೆಸ್ಸು ನಮಗೆ ಗೊತ್ತಿದ್ದರೆ ನಾವು ಎದುರುಗಡೆ ಇರೋರು ಹೇಳಿದಾಗ ಎಕ್ಸೆಪ್ಟ್ ಮಾಡ್ತೀವಿ. ನಮ್ಮ ವೀಕ್ನೆಸ್ನ ನಾವು ಎಕ್ಸೆಪ್ಟ್ ಮಾಡಿಲ್ಲ ಅಂದರೆ ಎದುರುಗಡೆ ಇರೋರು ಹೇಳಿದಾಗ ನಾವು ಎಕ್ಸೆಪ್ಟ್ ಮಾಡಲ್ಲ. ಎದುರುಗಡೆ ಇರೋರಿಂದ ನಮಗೆ ಬೇಜಾರಾಗ್ತಾ ಇಲ್ಲ, ನಮ್ಮ ವೀಕ್ನೆಸ್ಸು ನಮಗೆ ಎಕ್ಸೆಪ್ಟ್ ಆಗಿಲ್ಲ, ನಮ್ಮ ಮೇಲೆ ನಮಗೆ ಸೆಲ್ಫ್ ಲವ್ ಇಲ್ಲ, ಹಾಗಾಗಿ ಎದುರುಗಡೆ ಇರೋರು ಹೇಳಿದಾಗ ನಮಗೆ ಹರ್ಟ್ ಆಗ್ತಾ ಇದೆ. ಸೋಡಾ ಬುಡ್ಡಿ, ಆಮೇಲೇನು ಕಪ್ಪಗಿರೋರಿಗೆ ಕರ್ಕಿ, ನೀನು ಬಿಳೇಜಿರ್ಲೆ, ನೀನು ಹಾಗೆ ಹಿಂಗೆ ಅಂದಾಗ ಹರ್ಟ್ ಆಗ್ತಾ ಇರುತ್ತೆ. ನಮ್ಮ ಬಗ್ಗೆ ನಮಗೇನೆ ಚೆನ್ನಾಗಿ ಗೊತ್ತಿದ್ದು ಆ ವರ್ಡ್ಸ್ ನಾವೇ ಬಳಸ್ಕೊಂಡ್ಬಿಟ್ರೆ ನಮ್ಗೆ ಹರ್ಟೇ ಆಗಲ್ಲ ಅದರಿಂದ, ಅಲ್ವಾ? ಸೊ ಇದನ್ನು ನಾವು ನಮಗೆ ನಾವೇ ಆ ವೀಕ್ನೆಸ್ನ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಇದೆಲ್ಲ ಬರೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಆ್ಯಂಡ್ ಇದು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದರೆ, ಈಗ ನೀವು ನೋಡ್ಕೊಳ್ಳಿ, ನಿಮ್ಮನ್ನು ಎಲ್ಲೆಲ್ಲಿ ರೇಗಿಸ್ತಾ ಇದ್ದಾರೆ, ಎಲ್ಲೆಲ್ಲಿ ನಿಮ್ಮನ್ನು ಆಡ್ಕೊಳ್ತಾ ಇದ್ದಾರೆ, ಅದನ್ನು ನೀವೇ ನೆನೆಸ್ಕೊಳ್ಳಿ, ನೀವೇ ಅದನ್ನು ಎಂಜಾಯ್ ಮಾಡಿಬಿಡಿ. ಆಗ ನಿಮಗೆ ಜನ ರೇಗಿಸೋದು ಕಡಿಮೆ ಆಗುತ್ತೆ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ, ಸತ್ಯ ಅನ್ಸಿದ್ರೆ ಅಪ್ಲೈ ಮಾಡ್ಕೊಳ್ಳಿ, ಫಾಲೋ ಮಾಡಿ. Thank you.